ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ಏನು ಇವತ್ತು ಏನು ಮಾಡ್ತಿದ್ದೆ ವಿಡಿಯೋ ಅಂದರೆ, ಸಾರಿ ವಿಡಿಯೋ ಅಲ್ಲ, ನಾನು ಏನು ಕೆಲಸ ಮಾಡ್ತಾಯಿದ್ದೆ ಅಂದರೆ ಪುಳಿಯೋಗರೆ ಪೌಡ್ರ್ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹುರಿಯೋಕ್ಕೆ ಅಂತ ರೆಡಿ ಮಾಡ್ಕೊತಿದ್ದೆ. ಅಷ್ಟರೊಳಗೆ ನೆನಪಾಯ್ತು, ತಡಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊತಿದ್ದೀನಿ. ಹೊಸಬ್ರಿಗೆ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ನ, ಸೊ ಅವ್ರಿಗೆ ಹೆಲ್ಪ್ ಆಗುತ್ತೆ. ಅಥವಾ ಏನು ಪುಳಿಯೋಗರೆ ಪೌಡ್ರು ನಮ್ಮನೇಲಿ ನಾನು ಯಾವ ಥರ ಮಾಡ್ಕೊತೀನಿ ಅನ್ನೋದನ್ನು ಈ ಈ ವ್ಲಾಗಲ್ಲಿ ನಾನು ತಿಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಆ್ಯಕ್ಚುಲಿ ಯಾವಾಗಲೂ ಅಷ್ಟೇ ಒಂದು ಆರು ತಿಂಗಳಿಗೆ ಮೂರು ತಿಂಗಳಿಗೆ ಆಗೋಷ್ಟು ಒಂದು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೋತೀನಿ. ಯಾಕಂದರೆ ನಾನು ಅಂಗಡಿಯಿಂದ ತರ್ಸೋ ತರಿಸೋದು ಕಡಿಮೆ ಸ್ವಲ್ಪ ಪುಳಿಯೋಗರೆ ಪೌಡ್ರ. ಸೊ ಮನೇಲೇ ಮಾಡಿ ಇಟ್ಕೋತೀನಿ. ನಾನು ಹೇಗೆ ಮಾಡ್ಕೋತೀನಿ ನಮ್ಮ ಮನೇಲಿ ಅನ್ನೋದನ್ನು ಈ ವ್ಲಾಗಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಬನ್ನಿ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಬಾಣಲಿ ಇಟ್ಕೊಂಡು ಈ ಬಾಣಲಿಗೆ ಒಂದು ಸ್ಪೂನು ಏನು ಸಾಸಿವೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಮೆಂತ್ಯ, ಒಂದು ಸ್ಪೂನು ಕರಿಮೆಣಸು. ಇದು ಜಾಸ್ತಿ ಕಡಿಮೆ ಆದರೂ ಪರವಾಗಿಲ್ಲ, ನೋಡ್ರೆ ಒಂದು ಸ್ಪೂನ್ ಕರಿಮೆಣಸು ಹಾಕ್ಕೋಬೋದು. ಜಾಸ್ತಿ ಆದರೂ ಪರವಾಗಿಲ್ಲ, ಕಡಿಮೆ ಆದರೂ ಪರವಾಗಿಲ್ಲ. ಹುರಿ ಇಟ್ಕೊಂಡು ಅದು ಚಿಟಪಟ ಅನ್ನೋವರೆಗೂ, ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಇದನ್ನು ಹುರಿಬೇಕು. ಈಗ ಇಷ್ಟ ಆಗಿದೆ, ಇದು ಕಲರ್ ಚೇಂಜ್ ಆಗಿ ಪಟ ಪಟ ಅಂತೈತೆ ಸಾಸಿವೆ. ಸೊ ಇವಾಗ ಇದನ್ನು ತೆಗ್ದಿಡೋಣ. ಕರಿ ಎಳ್ಳನ್ನು ನೂರು ಗ್ರಾಮ್ ತಗೊಂಡಿದ್ದೀನಿ. ಸೊ ನೂರು ಗ್ರಾಮ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸಣ್ಣ ಹುರಿಲಿ ಇದು ಹೊಗೆ ಬರೋವರೆಗೂ ಹುರಿಬೇಕು. ಇದ್ರೆ ಇದಾಗಿದೆ ಅಂತ. ಈಗ ನೂರೈವತ್ತು ಗ್ರಾಮು ಜೀರಿಗೆ ಇಟ್ಕೊಂಡಿದ್ದೀನಿ, ನೂರೈವತ್ತು ಗ್ರಾಮು ಇಷ್ಟನ್ನು ಕೂಡ ಹಾಕೋಣ. ಜೀರಿಗೆ ಮಾತ್ರ ನೂರು ಗ್ರಾಮ್, ನಾವೆಲ್ಲ ಅದನ್ನೆಲ್ಲ ನೂರು ಗ್ರಾಮ್ ಹಾಕ್ಯಂದರೆ ನೂರೈವತ್ತು ಗ್ರಾಮ್ ಜೀರಿಗೆ ಆಗಲೇಬೇಕು, ಕಡಿಮೆ ಹಾಕ್ಯಬಾರ್ದು, ಚೆನ್ನಾಗಾಗಲ್ಲ. ಈಗ ಇದಾಗಿದೆ, ಇದನ್ನು ಕೂಡ ಅದೇ ಪಾತ್ರೆಗೆ ಹಾಕೊಳ್ಳೋಣ. ಸಾಂಬಾರು ಬೀಜನ ಒಂದು ಇನ್ನೂರೈವತ್ತು ಗ್ರಾಮ್ ಸಾಂಬಾರು ಬೀಜ ಹಾಕ್ಯತಿದ್ದೀನಿ. ಮೆಣಸು ಮತ್ತು ಸಾಂಬಾರು ಬೀಜ ಜಾಸ್ತಿ ಕಡಿಮೆ ಆದರೂ ಕೂಡ ಏನಾಗಲ್ಲ. ಸೊ ಈಗಿದು ಆಗಿದೆ, ಅದೇ ಪಾತ್ರೆಗೆ ಹಾಕೊಳ್ಳೋಣ. ನೂರು ಗ್ರಾಮ್ ಕಡಲೆಬೇಳೆ ತಗೋತಿದ್ದೀನಿ. ಇಲ್ಲಿ ನಾನು ನೂರು ಗ್ರಾಮ್ ಕಡಲೆಬೇಳೆ ಹಾಕಿದ್ದೆ, ಹಾಗೆ ನೂರು ಗ್ರಾಮ್ ಉದ್ದಿನಬೇಳೆ ಕೂಡ ಹಾಕಿದ್ದೀನಿ. ಬಟ್ ಅದು ಏನಾಗಿದೆ ಅಂದರೆ ವಿಡಿಯೋ ಆಗ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಬಟ್ ವಿಡಿಯೋ ಆಗ್ತಿರ್ಲಿಲ್ಲ, ಅದು ವಿಡಿಯೋ ಸ್ಕಿಪ್ ಆಗಿದೆ ಉದ್ದಿನಬೇಳೆ ಹಾಕೋದ. ನೂರು ಗ್ರಾಮ್ ಕಡಲೆಬೇಳೆ, ನೂರು ಗ್ರಾಮ್ ಉದ್ದಿನಬೇಳೆ ಹಾಕ್ಕೊಂಡು ಸಣ್ಣ ಉರಿಲಿ ಕೆಂಪಗಾಗೋವರೆಗೂ ಹುರಿಬೇಕು. ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಕೆಂಪಗಾಗೋವರೆಗೂ ಹುರಿಯೋಕ್ಕೆ. ಸೊ ಹಂಗಾಗಿ ಕೆಂಪಗಾಗೋವರೆಗೂ ಸಣ್ಣ ಉರಿಲಿ ಹುರಿಯೋಣ ಇದನ್ನು. ಇವಾಗ ಇದು ಕಲರ್ ಚೇಂಜ್ ಆಗಿದೆ, ಇವಾಗ ಇದಾಗಿದೆ. ಇದನ್ನು ಅದೇ ಪಾತ್ರೆಗೆ ಹಾಕೋಬಾರ್ದು, ಬೇರೆ ಬಟ್ಲಿಗೆ ಹಾಕಿಟ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡಬಾರ್ದು.
ಒಂದು ನೂರು ಗ್ರಾಮ್ನಷ್ಟು ಏನು ಕೊಬ್ಬರಿ ತುರಿ ತಗೊಂಡಿದ್ದೀನಿ. ಸೊ ಇದನ್ನು ಕೂಡ ಸಣ್ಣ ಉರಿಲಿ ಕಲರ್ ಚೇಂಜ್ ಆಗೋವರೆಗೂ ಹುರಿಯೋಣ. ಇದು ಕೂಡ ಆಗಿದೆ. ಈಗ ಇದನ್ನು ಬೇರೆ ಒಂದು ಪಾತ್ರೆಗೆ ತೆಗೆದಿಟ್ಕೋಬೇಕು. ನೂರು ಗ್ರಾಮ್ ಹುಣಸೆಹಣ್ಣು ತಗೊಂಡಿದ್ದೀನಿ. ಈ ಹುಣಸೆಹಣ್ಣನ್ನ ಒಣಗಿಸಿ ತಗೊಂಡಿದ್ದೀನಿ, ಒಣಗಿದೆ. ಸೊ ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಹುರಿಯೋಕ್ಕೆ, ಹಂಗಾಗಿ ಇದನ್ನು ಸಣ್ಣ ಉರಿ ಮಾಡ್ಕೊಂಡು ಹುರಿಯೋಣ. ಇವಾಗ ಇದಾಗಿದೆ, ಇದನ್ನು ಕೂಡ ಒಂದು ಸೈಡಿಗೆ ಎತ್ತಿಡೋಣ. ಅದೇ ಒಂದು ಬಾಣಲಿಗೆ ಒಂದು ನೂರು ಗ್ರಾಮು ಬ್ಯಾಗಡಿ ಮೆಣಸಿನ್ಕಾಯಿ, ಒಂದು ಹತ್ತು ಹನ್ನೆರಡು ಖಾರದ ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಇದಕ್ಕೆ ಒಂದು ಸ್ಪೂನ್ ಎಣ್ಣೆ, ಕರ್ಬೇವಿನ ಸೊಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಧಾರಾಳವಾಗಿ ಹಾಕೊಳ್ಳಿ. ಕರ್ಬೇವಿನ ಸೊಪ್ಪು ಹಾಕಿದರೆ ಚೆನ್ನಾಗಾಗುತ್ತೆ. ಸೊ ನಾನು ಒಂದೇ ಒಂದು ಅರ್ಧ ಸ್ಪೂನಷ್ಟು ಹಿಂಗು, ಕರ್ಬೇವಿನ ಸೊಪ್ಪು ಹಿಂಗೆ ಮುರಿದ್ರೆ ಈ ಥರ ಆಗಬೇಕು. ಹಿಂಗಾದರೆ ಇದಾಗಿದೆ ಅಂತ. ಸೊ ಇದನ್ನು ಕೂಡ ಧನಿಯಾ ಜೀರಿಗೆ ಎಲ್ಲ ಹುರಿದೇನು ಇಟ್ಕೊಂಡಿದ್ದೋ ಅದನ್ನು ಪುಡಿ ಮಾಡಿ ಇಟ್ಕೊಂಡು ಅದಕ್ಕೆ ಎರಡು ಸ್ಪೂನ್ ಅಷ್ಟು ಪುಡಿ ಹಾಕಿ ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ. ಅದಕ್ಕೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎಕ್ಸ್ಟ್ರಾ ಇಟ್ಕೊಂಡಿದ್ದಲ್ವ, ಅದನ್ನು ಕೂಡ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹುಣಸೆಹಣ್ಣು ಕೂಡ ಪುಡಿ ಮಾಡಿದೆ, ಬಟ್ ಪುಡಿ ಮಾಡೋಕ್ಕಾಗಲಿಲ್ಲ ಅದು. ಹಂಗಾಗಿ ಅದೇನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೋ ಆ ಪೌಡ್ರನ್ನ ಮತ್ತೆ ಹಾಕಿ ಅದನ್ನು ಅದಕ್ಕೊಂದು ಬಟ್ಲು ಬೆಲ್ಲ ಮತ್ತು ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಬೇಕು, ಉಪ್ಪು ಹಾಕಿ ಅಷ್ಟನ್ನು ಕೂಡ ಪುಡಿ ಮಾಡಿ ಇಟ್ಕೊಬೇಕು. ಅದನ್ನು ಪುಡಿ ಮಾಡಿ ಇಟ್ಕೊಂಡು ನೆಕ್ಸ್ಟು ನಾವೇನು ಇದು ಕೊಬ್ಬರಿ ತುರಿ ಏನಿದೆ, ಕೊಬ್ಬರಿ ತುರಿನ ನಾನು ಏನು ಏನು ಹುರಿದಿಟ್ಕೊಂಡಿದ್ದೆ ಅದನ್ನು ಕೂಡ ದಪ್ಪ ದಪ್ಪಕ್ಕೆ ಪುಡಿ ಮಾಡ್ಕೋಬೇಕು. ನಿಮ್ಗೆ ಇಷ್ಟ ಇದ್ದರೆ ಪುಡಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಹಾಕಿ. ನನಗೆ ಪುಡಿ ಮಾಡಿಕೊಂಡೆ ಒಂದು ಸ್ವಲ್ಪ. ಸೊ ಎಲ್ಲನೂ ಮಿಕ್ಸ್ ಮಾಡಿ ಇವಾಗ ಒಗ್ಗರಣೆಗೆ ಹಾಕಬೇಕಲ್ವ, ಸೊ ಹಂಗಾಗಿ ಒಂದು ಬಾಣಲಿಗೆ ಎಣ್ಣೆ ಬಿಟ್ಕೊ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನು ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಕಡಲೆ ಬೀಜ ಸ್ವಲ್ಪ ನಾನು ಜಾಸ್ತಿ ಹಾಕಿದ್ದೀನಿ, ಒಂದು ಕಾಲು ಕೆ ಜಿ ಅಷ್ಟು ಕಡಲೆ ಬೀಜ ಹಾಕಿದ್ದೀನಿ. ನಿಮಗೆ ಎಷ್ಟು ಬಾಯಿಗೆ ಹೇಗೆ ಸಿಗಬೇಕು ಅಂತ ನಿಮ್ಗೆ ಅನಿಸುತ್ತೆ, ಸೊ ಹಂಗೆ ಹಾಕಿಬೋದು. ನನಗೆ ಸ್ವಲ್ಪ ಜಾಸ್ತಿ ಬೇಕಾಗಿತ್ತು, ಹಂಗಾಗಿ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಅಷ್ಟನ್ನು ಹಾಕಿ ಅವೆರಡನ್ನು ಮಿಕ್ಸ್ ಮಾಡಿ, ಈ ಪುಡಿ ಏನು ಅಂದರೆ ಬ್ಯಾಗಡೆ ಮೆಣ್ಸಿನ್ಕಾಯಿನ ಪುಡಿನ ಮಾಡಿಟ್ಕೊಂಡಿದ್ದೆ. ಸೊ ಕಲರ್ ಚೆನ್ನಾಗಿ ಬರಲಿ ಅಂತ ಬ್ಯಾಗಡೆ ಮೆಣ್ಸಿನ್ಕಾಯಿ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಕೊಬ್ಬರಿನ ತುರಿದು ಪುಡಿ ಮಾಡಿ ಇಟ್ಕೊಂಡಿದ್ದಲ್ವ, ಅದನ್ನು ಕೂಡ ಹಾಕ್ಕೊಂಡು ಏನು ಪೌಡ್ರು ಈಗ ಪುಡಿ ಮಾಡಿ ಇಟ್ಕೊಂಡಿದ್ದೋ ಅದನ್ನೆಲ್ಲ ಮಿಕ್ಸ್ ಮಾಡಿ ಲಾಸ್ಟಿಗೆ ಫೈನಲ್ ಅದು ಎಲ್ಲ ತಣ್ಣಗಾದಮೇಲೆ ಒಂದು ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ಫೈನಲ್ ಪುಳಿಯೋಗರೆ ಪೌಡ್ರ್ ರೆಡಿ.